ಮಾವರ, ಮಾವರ, ಇದೇ ರೀ ಅವ ಮನೆ ಅವಂದು, ಆಕಿ ಮೋನಿಕರ್ ಮಾವನ್ ಮನಿ ಇದ, ಬರ್ರಿ. ಅವನ್ನೇನು ಓದಿರ್ತಿ ಬಾ ಸುಳೆ ಮಗನ, ಒಳಗೆ ಹೋಗೋಣ, ಎಳತ್ತಂದು ಒಂದ್ ನಾಲ್ಕು ಒದಿಯನ. ಆಕಿ ಮಾವನ ಹೆಸರೇನ್ರಿ? ಯಾವನು ಗೊತ್ತಿದ್ಲೆ, ಈಕಿ ಪಾಪು ಪಾಪು ಅಂತಿದ್ಲ ಅವಂಗ, ನನಗರ ಏನ್ ಗೊತ್ತ? ತಡ್ರಿ, ಅಣ್ಣಾರ ಅಂತ ಕರೆದು ಬಿಡ್ತೀನಿ, ಅದು ಬೆಸ್ಟ್. ನಾಗರಾಜ, ಆ ಸುಳೆ ಮಗ್ ಯಾಕೆ ಅಣ್ಣಾರ ಅಂತಿದಿ? ಅವ ಮನಿ ಹಾಳದ ನಾವು ಮೊದ್ಲ. ಯಾರದ್ರಿ ಮನ್ಯಾಗ ಹೊರ ಬರ್ತಾನ, ಮಾತಾಡೋಣಂತ. ಹಾ, ಹೌದ್ ತಡ್ರಿ. ಯಾರದಿರಿ ಮನ್ಯಾಗ ಇವ್ರೇ? ರಮೇಶ್ ಅವ್ರೇ, ನೀವೇನಿಲ್ಲಿ? ಯಾಕಪ್ಪ ಯಾಕ? ನಿಮ್ಮ ಮನ್ಯಾಗ ನನ್ನನ್ನು ನೋಡಿ ಹೆದರಿಕೆ ಆತ ಏನ? ಮತ್ತ ನಾ ಜೊತೆಗೆ ಒಬ್ಬವನ್ ಕರ್ಕೊಂಬಂದಿನಂತ ಹೆದರಿಕೆ ಆತ? ಇಲ್ರಿ, ಹೆದರಿಕೆ ಅಂತಲ್ರಿ ರಮೇಶ್ ಅವ್ರೆ. ಅಂದ್ರ ನೀವ್ಯಾಕೆ ಇಲ್ಲಿಗೆ ಈಗ ಬಂದ್ರಿ ಅಂತ. ಕುತ್ಕೋರಿ ಬರ್ರಿ, ಕುತ್ಕೋ ಬರ್ರಿ. ಕುತ್ಕೊಳಕ್ ಬಂದಿಲ್ಲ ನಾನು. ಅಲ್ಲ, ಏನ್ ವಿಷಯ ಅಂತ ಹೇಳಿದ್ರ ನಾನು ಹೇಳ್ತೀನಿ. ನೀವು ಸುಮ್ ಸುಮ್ನೆ ನನ್ನ ಮ್ಯಾಗ ಸಿಟ್ ಮಾಡ್ಕೊಂಡು ಕೂಗಾಡಿದ್ರ ನಾನೇನ್ ಮಾಡ್ಲಿ ಹೇಳ್ರಿ? ನಿಜವಾಗ್ಲೂ ನಿನಗೆ ಏನ್ ವಿಷಯನೂ ಗೊತ್ತಿಲ್ಲ? ನಾವ್ ಇಲ್ಲಿಗೆ ಯಾಕೆ ಬಂದೀವಂತ ನಿನಗೆ ಏನು ವಿಷಯ ಗೊತ್ತಿಲ್ಲ? ಇಲ್ರಿ, ಖರೇನ ನನಗೆ ಏನ್ ವಿಷಯನೂ ಗೊತ್ತಿಲ್ಲ. ನೀವೇನ್ ಎದ್ರ ಬಗ್ಗೆ ಮಾತಾಡಕತ್ತೀರಿ ಅಂತ ನಂಗೆ ಗೊತ್ತಾಗೋಲ್ದು. ಖರೆ ಹೇಳಾಕತ್ತೀನಿ, ಮೋನಿಕಾ ನಮ್ಮ ಮನೆಯಾಗಿಲ್ಲ. ಆಕಿಗಿನ್ನ ಇಷ್ಟು ಲಘು ಬೇಲ್ ಸಿಗಲ್ಲ, ಆಕಿ ಹೊರಗೆ ಬಂದಿಲ್ಲ. ಆಕಿಗೆ 5 ವರ್ಷ ಜೈಲಾಗೈತಿ. ಆಕೆ 5 ವರ್ಷದವರೆಗೂ ಹೊರಗೆ ಬರಲ್ಲ ಮೋನಿಕಾ. ಆ ಲಾಯರ್ದು ನನಗೆ ವಿಷಯ ಗೊತ್ತಿಲ್ಲ, ಬಟ್ ಮೋನಿಕಾದ್ ಗೊತ್ತೈತಿ. ಮೋನಿಕಾ ಅಂಕ್ರು ಸದ್ಯಕ್ಕೆ ಹೊರಗೆ ಬರಲ್ರಿ ರಮೇಶ್ ಅವ್ರೆ. ಆಕಿ ಇನ್ನೇನ್ ಮಾಡಿದ್ಲು ಅಂತ ನನಗೂ ಗೊತ್ತಾಗೋಲ್ದು. ಭಾಳ ಸ್ಮಾರ್ಟ್ ಆಗಿ ಬಿಹೇವ್ ಮಾಡ್ಬೇಡ. ನೀ ಏನೇನ್ ಮಾಡಿಯಲ್ಲ ನನಗೆಲ್ಲ ಗೊತ್ತಾಗೈತಿ. ಎಲ್ಲ ಗೊತ್ತಾದ್ಮೇಲೆ ನಿನ್ನ ಹುಡ್ಕೊಂಡ್ ಬಂದೀನಿ. 6 ತಿಂಗಳು ಜೈಲಾಗಿದ್ದೆಲ್ಲ, ನಾಚ್ಕಾಲಿಲ್ಲ ನಿನಗೆ? ಹಾ, ನಾಚ್ಕಾಲಿಲ್ಲ ನಿನಗೆ? ನೋಡ್ರಿ, ನಾನು ವಾಪಸ್ ಕರೆನ ಮೋನಿಕಾ ಯಾವ್ದ ರೀತಿ ಸಹಾಯನೂ ಮಾಡಿಲ್ಲ. ಈಗ ನಾನು ಒಳ್ಳೆ ಹುಡುಗಾಗಿ ನನ್ನ ಮದ್ವಿನೂ ಆಗೈತಿ. ನಾ ಮದ್ವಿ ಮಾಡ್ಕೊಂಡು ಜೀವನ ಮಾಡಕತ್ತೀನಿ ಈಗ. ನಾನು ನಿಜವಾಗ್ಲೂ ನನಗೂ ಮೋನಿಕಾಗೂ ಏನ್ ಸಂಬಂಧನೂ ಇಲ್ಲ. ಬೇಕಾದ್ರೆ ನಮ್ಮವ್ವ ನನ್ನ ಹೆಂಡತಿ ಅದಾಳ, ನೀವು ಕೇಳ್ಕೊರಿ. ನಾನೀಗ ಮೋನಿಕಾ ನೋಡಕ್ಕೂ ಹೋಗಿಲ್ಲ, ಆಗ್ಲೇ 3-4 ತಿಂಗಳಾತು. ಸುಳ್ಳು ಹೇಳ್ಬೇಡ ನೀನು, ಸುಳ್ಳು ಹೇಳ್ಬೇಡ, ನನಗೆಲ್ಲ ಗೊತ್ತೈತಿ. ಇಲ್ಲ, ನಿಜವಾಗ್ಲೂ ನಂಗೆ ಏನು ಗೊತ್ತಿಲ್ಲ. ಮಾವರ, ಅವ ಹಂಗ ಹೇಳಿದ್ರೆ ಬಾಯ್ ಬಿಡೋದಿಲ್ರಿ, ಒಂದ್ ನಾಲ್ಕು ಕೊಡ್ರಿ ಕಪಾಳ್ ಗಡ್ಡಿಗೆ.
ಯಾಲಿ ಅದು?
ಯಾರೂ ಇಲ್ಲ ಅಣ್ಣ, ನೀ ಅಲ್ಲೇ ಇರು, ಏನಿಲ್ಲ. ಓಹೋ, ಹೊಸ ಹೆಂಡತಿ ಮಾಡ್ಕೊಂಡಿಯಲ್ಲ, ಆಕಿ ಮುಂದ ಆ ನಿಂದು ಆ ಮೋನಿಕಂದು ಸರಸ ಸಲ್ಲಾಪದ ಬಗ್ಗೆ ನಾವು ಹೇಳ್ಬಿಡ್ತೀವಿ ಅಂತಂದು ಭಯ ಏನಲ್ಲ, ಅದಕ್ಕೆ ನಿನ್ ಹೆಂಡತಿ ಹೊರ ಕರಿವಲ್ಲಿ. ನಿಂದೈತಿ ನೋಡೀಗ, ನನ್ನ ಸಂಸಾರ ಹೆಂಗ್ ಹಾಳು ಮಾಡಕ್ ಬಂದಿ, ಈಗ ನಿನಗ್ ಮಾಡ್ತೀನಿ ಈಗ. ಏನಮ್ಮ ತಂಗಿ, ಒಂದಿಟ್ಟು ಹೊರ ಬರವ ಇಲ್ಲಿ.
ಏನ್ಲಿ ಅಣ್ಣಾರ, ಏನ್ಲಿ ಆತು?
ಬಾ ತಂಗಿ ಇಲ್ಲಿ, ಏನಾತಂತ ಹೇಳ್ತೀನಿ ಬಾ ಇಲ್ಲಿ ಹೊರಗರ ಬಾ.
ಮಾವ, ರಮೇಶ್ ಮಾವ, ನೀನ್ ಯಾವಾಗ ಬಂದಿ ಇಲ್ಲಿ?
ಕಮ್ಲಿ, ನೀನೇನವ ಇಲ್ಲಿ? ನೀನು ಇವನೇ ಇದೀಯಾ?
ನಾನು ಕಲಿಬಸುನ ಮದುವೆಗಿನಿ.
ಕರಿಬಸವ ಇವನ ಹೆಸರು. ಹೌದ್ರಿ ಮಾವರ, ಇವರು ನಿಮ್ಮ ಸ್ವಾದ್ರತಿ ಮಗಳಲ್ಲನ್ರಿ? ಹೌದಪ್ಪ ನಾಗರಾಜ, ನಮ್ಮ ಸ್ವಾದ್ರತಿ ಮಗಳು. ಏನಿದು ಇಲ್ಲಿ ಏನ್ ಆಕತ್ತೈತಿದು? ತಲೆನೂ ಯಾಕತ್ತಲ್ಲಪ್ಪ ನಂಗ.
ಮಾವ ಬಲ್ಲಿ ಕುತ್ಕೊಳ್ಳಿ, ಬಲ್ಲಿ ಬಲ್ಲಿ.
ಮಾವರ ಬರ್ರಿ ಇಲ್ಲಿ. ಏಯ್, ನೀನ್ ಎದಕ್ಕ ನನ್ನ ಸ್ವಾದ್ರ ಸೊಸಿ ಮದುವೆಗಿದಿ? ಹಾ, ನೀನು ನಿಂದು ನಿಂದು ಮೋನಿಕಂದು ನಮ್ಗೇನ್ ಗೊತ್ತಿಲ್ಲ ಮಾಡಿ ಏನ್ ನೀನು? ನೋಡ್ರಿ, ನನಗೆ ನೀವೀಗ ವರ್ಷಿಯೊಳಗ ಅಣ್ಣ ಆಗ್ಬೇಕು, ಅದಕ್ಕೆ ನಾನು ನಿಮ್ಗೆ ಅಣ್ಣ ಅಂತೀನಿ. ನಾ ಕರೆ ಹೇಳಕತ್ತೀನಿ, ಇರೋ ವಿಷಯ ಹೇಳಕತ್ತೀನಿ. ನಾನಂತರೂ ನಾನು ಕಮಲಿನ ಮದುವೆ ಆದಾಗಿಂದಾನು ನಿಜವಾಗ್ಲೂ ನಾನು ಮೋನಿಕನ್ ನೋಡಕ್ ಹೋಗಿಲ್ಲ, ಆಕಿ ತಂಟೆಗೂ ಹೋಗಿಲ್ಲ. ನಾನು ಇರೋದನ್ನ ಹೇಳಕತ್ತೀನಿ. ಆದ್ರ ಅದಕ್ಕಿಂತ ಮುಂಚೆಕ ಒಮ್ಮೆ ಆಕಿ ಮಾತು ಕೇಳಿ ಹೇಳೇ ಸುಳೆ ಮಗನ, ಏನದು?
ಮಾವ, ನೀವು ನನ್ನ ಗಂಡಗ್ ಬೈದ್ಲ, ನಾ ಸುಮ್ನೆ ಇಲ್ಲ ನೋಲ್ಲಿ.
ಏ, ನೀ ಸುಮ್ಮನೆ ನಿಂತ್ಕೊಳವ ಒಂದ್ ಸ್ವಲ್ಪ. ಇಲ್ಲಿ ನಮ್ದ ನಮಗಾಗೈತಿ, ಇಡೀ ಮನಿನ ಹತ್ತಿ ಹುರಿಯಕತ್ತೈತಿ, ಮತ್ ಇಕ್ಕಿದೊಂದು ನನಗ ಅಂಡಗ್ ಬೈದ್ರ ಅಂತ ಬಂದಾಳ. ಸುಮ್ ನಿಂದ್ರ ನೀನು, ನಿನಗೇನು ಗೊತ್ತಿಲ್ಲ ವಿಷಯ. ಹೋಗಿ ಹೋಗಿ ಇವನ್ ಮದ್ವೆ ಆಗಿಲ್ಲ, ನಿನಗೆ ಯಾರು ಬ್ಯಾರೆ ಗಂಡ ಸಿಗ್ಲಿಲ್ಲ ನಿನಗ? ಆ
ಸುಮ್ನಿಲಿ ಮಾವ, ನೀವು ಸುಮ್ನಿಲಿ. ನೀವು ಬಂದ್ಲಾ ನೀವು ನೋಡಕ್ಕ? ನಮ್ಮ ಅವ್ವಗ ಅವತ್ತು ಪಾಲ್ಸಿ ಹೊಡೆದಿತ್ತಲ್ಲ, ಯಾರು ಬಂದ್ರನ ನೋಡಕ್ಕ?
ಅದಕ್ಕ ಇವ ನೋಡಕ್ ಬಂದಿದ್ನ ನಿನ್ನ? ಇವಾಗ ನೀನ್ ನೋಡ್ಕೊಂಡ್ ಹೋಗತ್ತಾನ?
ನಾನೆಲ್ಲ ನಿಮ್ಗ ಎಷ್ಟು ಫೋನ್ ಮಾಡಿದ್ದೆ ಗೊತ್ತೇನು? ನೀವು ಯಾರು ಫೋನ್ ತೆಗಿಲ ಇಲ್ಲ ನೀವು.
ಅದ ನಮ್ಗ ನಿಮ್ ಮ್ಯಾಗ ಸಿಟ್ಟಿತ್ತಲ್ಲ, ನಮ್ಗ ಗೊತ್ತಾಗಿಲ್ಲ, ಅದಕ್ಕ ತೆಗ್ದಿಲ್ಲ. ಈಗ ಅಪ್ಪ ಮಾತಾಡಕತ್ತಿದ್ದ, ನಿನ್ನನ್ನು ಮತ್ತ ಅತ್ತಿನೂ ಕರ್ಕೊಂಬರ್ತಾನಂತ ಮನಿಗೆ. ಆತ ಅಲ್ಲಿ ಹೊಂಟಿದ್ದೀಗ ನಿಮ್ಮೂರಿಗೆ ನೋಡಾಕ. ನೀವು ನೋಡಿದ್ರ ಇಲ್ಲಿದ್ದೀರಿ, ನನಗಂಕರು ಏನೂ ಅರ್ಥನ ಆಗೋಲ್ದು. ನೋಡ್ರಿ ಅಣ್ಣಾರ, ಸಮಾಧಾನ ಮಾಡ್ಕೊಂಡು ಕುತ್ಕೋರಿ, ನಾ ಏನಾಗೈತಂತ ಎಲ್ಲ ಹೇಳ್ತೀನಿ. ಅದು ಬಿಡಲೇ ಸುಳೆ ಮಗನ, ನೀನು ನೀ ಹೇಳು. ಆಕಿ ಮಾತ್ ಕೇಳಿ ಅಂದೆಲ್ಲ, ಏನ್ ಮಾಡಿದಿ ಆಕಿ ಮಾತ್ ಕೇಳಿ? ನೀ ಮಾಡಿರೋದು ಸಾಣದ ದೊಡ್ಡದ ನಿನಗ ಗೊತ್ತೈತೆ ಇಲ್ಲ ಗೊತ್ತಿಲ್ಲ ನನಗ. ಆದ್ರ ನಮ್ಮ ಮನಿ ಅಂತೂ ಹತ್ತಿ ಉರಿಯಾಕತ್ತೈತಿ, ಹತ್ತಿ ಉರಿಯಾಕತ್ತೈತಿ. ಇಲ್ರಿ ಅಣ್ಣಾರ, ನಾನು ಖರೇನ ಮೋನಿಕಂದು ಮಾತು ಕೇಳಿ ಒಮ್ಮೆ ಬುಡಬುಡಿಕೆ ಅವನ ಕೈಯಾಗ ನಿಮ್ಗೆಲ್ಲರಿಗೂ ತೊಂದರೆ ಮಾಡ್ಬೇಕಂತನ ನಾನು ಒಂದಿಟ್ಟು. ಮುಂದೆ ಹೇಳ್ರಿ, ಮುಂದೆ ಹೇಳ್ರಿ, ನೀವು ಎದಕ್ ನಿಲ್ಸದು?
ವಿಷ ಹಾಕಿರೋ ಅಕ್ಕಿ ಕೊಟ್ಟು ಕಳಿಸಿದ್ದೆ. ಆ ಅಕ್ಕಿ ತಿಂದು ನಿಮ್ಗೆಲ್ರಿಗೂ ತೊಂದರೆ ಆಗ್ಲಿ ಅಂತನ ನಾವನ್ನು ಅಕ್ಕಿ ಕೊಟ್ಟು ಕಳಿಸಿದ್ದೆ. ಆದ್ರ ಎಷ್ಟು ದಿನ ಆದ್ರೂ ಏನೂ ಆಗ್ಲಿಲ್ಲ ಅಂತಂದು ಅವ ಬುಡ್ಬುಡ್ಕಿ ಅವ ಹೇಳ್ದ. ಅದಾದ್ಮ್ಯಾಗ ಈಕಿ ನನಗ ನೀವ್ಯಾರು ಫೋನ್ ತೆಗಿವಲ್ರಿ ಅಂತಂದು ಯಾರಿಗೆ ಮಾಡಕ್ ಹೋಗಿ ನನಗೆ ಫೋನ್ ಮಾಡಿದ್ಲು. ನಾನು ಇವ್ರ ಊರಿಗೆ ಹೋಗಿ ಇವ್ರ ಅವ್ವರನ್ನ ದವಾಖಾನಿಗೆ ಸೇರಿಸಿದೆ. ಸೇರ್ಸಿದ ಮ್ಯಾಗ ನನಗೂ ಈಕಿಗೂ ಪ್ರೀತಿ ಆತು. ಅವ್ರ ದವಾಖಾನೆಗಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರತ್ಲಿಗೆನ ನಾನು ಕಮಲಾ ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ವಿ. ಡಿಸ್ಚಾರ್ಜ್ ಆಗಿ ಬಂದ ಕೂಡಲೇ ಇಲ್ಲಿಗೆ ಕರ್ಕೊಂಬಂದೆ. ನಮ್ಮ ಅವ್ಗೂ ಆರಾಮಿಲ್ಲ, ನಮ್ಮ ಅವ್ವನು ಹಾಸಿಗೆ ಮ್ಯಾಗ ಈಗೆಲ್ಲ. ಈಗ ಅತ್ತಿಯರು, ನಮ್ಮವ್ವ, ನಾನು, ಈಕಿ ಅಷ್ಟ ಮನ್ಯಾಗ ಅದೀವಿ. ಕರೆ ಹೇಳಲೇ, ಕರೆ ಹೇಳು. ಮಾಟ ಮಂತ್ರ ಮಾಡಿಸಿ ನನ್ನ ಹೆಂಡತಿ ಮೈ ಮ್ಯಾಗ ದೆವ್ವ ಬಿಟ್ಟಿರೋದು ಯಾರು ಹೇಳದನ್ನ.
ಮಾವ, ನನ್ ಗಂಡ ಬಾಳ ಒಳ್ಳೆವ. ಅವ್ನ್ ನಂಬ್ಲಿ ನೀವು, ಅವ್ನ್ ನಂಬ್ಲಿ. ಅವ ಕಲೆ ಹೇಳಕತ್ತಾನ, ನಂಬ್ಲಿ ಅವನ್ನ.
ಕಮಲಾ, ನಿನಗ ವಿಷಯ ಗೊತ್ತಿಲ್ಲ, ಸ್ವಲ್ಪ ಸುಮ್ನಿರು. ಅವ ನೋಡ್ ಮತ್ತ ಬುಡ್ಬುಡ್ಕಿ ಅವನ್ ಕೈಯಾಗ ಅಕ್ಕ್ಯಾಗ ವಿಷ ಕಳ್ಸ್ಯಾನಂತ, ಅದರ ಗೊತ್ತ ನಿನಗಿಲ್ಲ?
ಎಲ್ಲ ನನ್ ಮುಂದ ಹೇಳಲ್ಲ ಮಾವ, ಹೇಳಲ್ಲ. ನಂಗೆಲ್ಲ ಗೊತ್ತೈತಿ, ನಂಗೆ ಗೊತ್ತೈತಿ. ಈಗ ಅವಳು ಅವಾಗ ನಂಗ ಇಲ್ಲ ಮಾವ, ಕಲೆ ಕಲೆ ಹೇಳಕತ್ತೀನಿ ನಾನು, ಕಲೆ.
ಕಮಲಾ, ಅರ್ಥ ಮಾಡ್ಕೊಮ್ಮ. ಇಲ್ರಿ ಅಣ್ಣಾರ, ನಾನು ಖರೆ ರೀ ಕಳಿಸಿದ್ದೆ ನಾನು, ಇಲ್ಲ ಅನ್ನೋದಿಲ್ಲ. ನಾನು ಬುಡ್ಬುಡ್ಕಿ ಕಳಿಸಿದ್ದು ನಿಜ. ಅದಾದ್ಮ್ಯಾಗ ನನಗೆ ಯಾವಾಗ ಕಮಲಾ ಸಿಕ್ಳು ಅವಾಗೆಲ್ಲ ಗೊತ್ತಾತ್ರಿ ಈ ಪ್ರಪಂಚ ಹೆಂಗೈತಿ. ನಮ್ಮಂತ ನಾನು ಪೆದ್ದ ಅಂತಂದು ಆಕಿ ಮೋನಿಕಾ ನನ್ನನ್ನು ಹೆಂಗೆ ಯೂಸ್ ಮಾಡ್ಕೊಳಕತ್ತಿದ್ಲು, ನನ್ನ ಹೆಂಡ್ತಿನೂ ಪೆದ್ದಿ ಅಂತಂದು ಅವ್ರ ಸಂಬಂಧಿಕರು ಅಂದ್ರ ನಿಮ್ಮ ಈ ಸ್ವಾದರ್ತಿ ಗಂಡನ ಮನೆಯವ್ರು ಹೆಂಗ ಅವ್ರನ್ನ ಯೂಸ್ ಮಾಡ್ಕೊಳಕತ್ತಾರ ಅನ್ನೋದು ನನಗೆಲ್ಲ ಗೊತ್ತಾತ್ರಿ. ನಾವು ಸುಮ್ಮನಿದ್ರ ಆಗಂಗಿಲ್ಲ ಅಂತ ಹೇಳಿ ಅಲ್ಲೇನಿತ್ತಲ್ರಿ ಆಸ್ತಿ ಅದನ್ನೆಲ್ಲ ಅವ್ರು ಮಾರಿ ನಾವು ಇಲ್ಲೇ ಒಂದು ಮನಿ ತಗೊಂಡು ರೆಡಿ ಇದ್ದಿದ್ ಮನಿನ ತಗೊಂಡಿನ್ರಿ. ಮೂರ್ ಅಂತಸ್ತಿನ ತಗೊಂಡಿನ್ರಿ. ನಂದು ನಮ್ಮ ಊರಾಗುನು ಒಂದು ಇತ್ರಿ ಆಸ್ತಿ, ಅದನ್ನು ಮಾರಿ ನನ್ನ ಹತ್ರ ಮತ್ತ ನಮ್ಮ ಅವನ ಹತ್ರ ಏನೇನ್ ರೊಕ್ಕ ಇದ್ವಲ್ರಿ ಅದನ್ನೆಲ್ಲ ಮಾರಿ ಒಂದ್ ಮೂರ್ ಅಂತಸ್ತಿನ ಮನಿ ತಗೊಂಡು ಆ ಮೂರು ಅಂತಸ್ತು ಬಾಡಿಗೆ ಕೊಟ್ಟು ಈ ಮನ್ಯಾಗ ಬಂದದ್ದೀವ್ರಿ. ಆ ಬಾಡಿಗೆಗನ ನಮ್ಮ ಅವಂದು ನಮ್ಮ ಅತ್ತಿದು ದವಾಖಾನಿ ಖರ್ಚು ನೋಡ್ಕೊಂಡು ಹೊಂಟೀನ್ರಿ. ಖರೇನ ರೀ ಮಾವರ, ನಾ ಯಾವ ಮಾಟ ಮಂತ್ರನೂ ಮಾಡ್ಸಿಲ್ಲ, ಯಾವ ಮೋನಿಕನ್ನೂ ನಾ ನೋಡಕ್ ಹೋಗಿಲ್ರಿ. ಬೇಕಾದ್ರೆ ನೀವು ಯಾರನ್ ಬೇಕಾದ್ರೂ ಕೇಳ್ರಿ, ನನ್ನ ಹೆಂಡತಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ಬೇಕಾದ್ರೆ ಯಾವ ಗುಡಿಗೆ ಹೋಗಿ ಪ್ರಮಾಣ ಮಾಡಂದ್ರು ಮಾಡ್ತೀನಿ. ನಿಜವಾಗ್ಲೂ ನಂಬ್ರಿ ಅಣ್ಣಾರ ನನ್ನ. ಕರೆ ಹೇಳಕತ್ತೀನಪ್ಪ ನೀನು? ಕರೆ ಹೇಳಕತ್ತೀಯ ಕರಿಬಸವ ನೀನು? ನಿಜವಾಗ್ಲೂ ಕರೆ ಹೇಳಕತ್ತೀನ್ರಿ ಅಣ್ಣಾರ, ನಂಬ್ರಿ. ಬೇಕಾದ್ರೆ ಆಜು ಬಾಜು ಇರೋರ್ನ ಯಾರು ಬೇಕಾದ್ರೂ ಕೇಳ್ರಿ. ನನಗೆ ಕೈ ಏನ್ ಹೇಳ್ತ್ನಲ್ರಿ, ಉಣ್ಣಾಕ್ ಪುರ್ಸತ್ತಿಲ್ರಿ ನಂಗ. ಯಾಕಂದ್ರ ಒಮ್ಮೆ ನಮ್ಮವ್ ಕರಿತಾಳ, ಒಮ್ಮೆ ನಮ್ಮ ಅತ್ ಕರಿತಾಳ. ಪಾಪ ಆಕಿಗೂ ಎತ್ತಕ ಆಗಂಗಿಲ್ಲ. ಆಮೇಲೆ ಆಕಿಗ 2 ತಿಂಗಳ ಬಸ್ರಿನೂ ಅದಳ್ರಿ ನನ್ನ ಹೆಂಡ್ತಿ. ಆಕಿ ಕೈಲಿ ಅವ್ರಿಬ್ಬರನ್ನು ಎತ್ತಿಸ್ಲಿ ಹೆಂಗೆ ಹೇಳ್ರಿ? ನಾನೀಗ ಆಕಿ ಮ್ಯಾಗ ಆಣೆ ಮಾಡಿನಲ್ಲ, ಅಲ್ಲೇ ತಿಳ್ಕೊರಿ ನಾವು ಸುಳ್ಳು ಹೇಳಕತ್ತಿಲ್ಲ ಅಂತೇಳಿ. ಕರೀರಿ ಅಣ್ಣಾರ, ನಂಬ್ರಿ ನನ್ನ.
ಮಾವ, ಅವರು ಕರೆ ಹೇಳಕತ್ತಲ್ಲ ಮಾವ, ಕರೆ ಹೇಳಕತ್ತಲ್ಲ. ನಂಬ್ಲಿ ಮಾವ, ನೀವು ನಂಬ್ಲಿ ಅವ್ರನ್ನ.
ಆತಣ ಆತ್. ಮತ್ತೆ ಹೊಟ್ಟೆ ಕೂಸೈತಂತ ಹೇಳ್ತಾನ ಅವ, ಯಾಕೆ ನಿನ್ ಮ್ಯಾಗ ಸುಮ್ ಸುಮ್ನೆ ಆಣಿ ಇಡ್ತಾನ? ಮತ್ತ ಅಪ್ಪೀಗ ನಿನ್ನನ್ನ ನಿಮ್ಮ ಅವನ ಕರ್ಕೊಂಬರಕ್ ಹೋಗಿ ನಂದಿದ್ದು ಊರಿಗೆ. ಮತ್ತ ನಿನ್ ಗಂಡಗ ತ್ರಾಸಾಗತ್ತ, ನಿನಗೂ ತ್ರಾಸಾಗತ್ತ ಅಂದ್ರ ಇಂಥ ಪರಿಸ್ಥಿತಿಯಾಗ ನಮ್ಮನಿಗೆ ಬರ್ತೀಯನ್ ನೋಡು.
ನಾ ಬಲಲ್ಲ, ನಾನೆಲ್ಲೂ ಬಲಲ್ಲ. ನಾನು, ನನ್ನ ಗಂಡ, ನಮ್ಮವ್ವ, ನಮ್ಮತ್ತಿ ನಾವೆಲ್ಲೂ ಆರಾಮದೀವಿ. ನಮ್ಗ ಯಾರ್ದು ಸಹಾಯ ಬೇಕಾಗಿಲ್ಲ ನಮಗ.
ಹೌದ್ರಿ ಮಾವರ, ಅಣ್ಣಾರ, ನಮ್ಗ ಯಾರ್ದು ಸಹಾಯ ಬೇಕಾಗಿಲ್ರಿ. ನನಗ್ ಶಕ್ತಿ ಐತಿ. ಹಂಗ ದೇವ್ರ ದಾರಿ ತೋರಿಸ್ತಾನ, ಹೆಂಗ ನಡ್ದೈತಿ. ಪೆದ್ರಂದ್ರು ಮೋಸ ಮಾಡಿರ್ತಾ ಇರ್ತಾರ, ಯಾರೋ ಒಬ್ರು ಒಳ್ಳೆಯವ್ರನು ಇರ್ತಾರಲ್ರಿ ಪ್ರಪಂಚದಾಗ. ಅಷ್ಟೇ ರೀ. ನಾ ಖರೇನ ಒಳ್ಳೆವ್ನಾಗಿನ್ರಿ. ಅವಾಗಾದ್ರೂ ನಾನು ಮೋನಿಕನ್ ಮ್ಯಾಗಿನ ಪ್ರೀತಿಗೆ ಮಬ್ಬ ಮಬ್ರಿ ನಾನು. ಆಕೆ ಹಂಗ್ ಜಾಣ್ತನ ಅಲ್ಲ, ನನಗೆ ಜಾಣ್ತನ ಬರೋದಲ್ಲ. ಹಂಗಾಗಿ ಆಕಿ ನಂಬಿ ಆಕೆ ಏನ್ ಹೇಳಿದ್ರು ಮಾಡಿನೇ ಹೊರತು ನಮ್ಮ ಮನಸ್ಸಿಂದ ಏನೂ ಮಾಡಿಲ್ರಿ ಅಣ್ಣಾರ. ನನ್ನ ನಂಬ್ರಿ. ಆತಾಳ ಆತ್, ನೀವು ಚಲೋ ಇರಿ, ಚಲೋ ನೋಡ್ಕೊ ನನ್ನ ಸಸಿನ. ಆಕಿ ನೀನ್ ಭಾಳ ನಂಬೇಳ, ಹಾಳು ಮಾಡ್ಬಿಡದನ. ಹ್ಞೂ ರೀ ಅಣ್ಣಾರ, ಖರೇನ ಚಲೋ ನೋಡ್ಕೋತೀನಿ. ಬೇಕಾರ ನಿಮ್ಮ ಅಪ್ಪರಿಗೆ ಬಂದು ನೋಡ್ಕೊಂಡು ಹೋಗನ್ರಿ ಅವ್ರ ತಂಗಿಯರ್ನ. ನನಗೇನು ಅಭ್ಯಂತರ ಇಲ್ಲ, ನಾ ಚಲೋನ ನೋಡ್ಕೊಂತೀನಿ. ನಾ ಕರೆ ಹೇಳಕತ್ತೀನಿ ರೀ. ನಾನು ಬುಡ್ಬುಡ್ಕೆ ಅವ್ನು ಕಳಿಸಿದ್ದೆ, ಅದಾದ್ಮ್ಯಾಗ ನಿಮ್ಮ ಮನೆ ತಂಟೆಗೆ ನಾ ಬಂದಿಲ್ರಿ, ನಿಜ ಹೇಳಕತ್ತೀನಿ. ಆಯ್ತು, ಆರಾಮಿರಿ. ನಾವಿನ್ ಬರ್ತೀವಿ ಕಮಲಾ. ಅಪ್ಪಗೆ ಹೇಳ್ತೀನಿ ಈ ಥರ ಅಂತ ಹೇಳಿ, ಭಾಳ ಖುಷಿ ಪಡ್ತಾನೆ. ನಗ್ನಗ್ತಾ ಇರು, ನೀನು ಹೊಟ್ಟೆ ಒಳಗಿನ ಕೂಸು ಆರಾಮಾಗಿ ನೋಡ್ಕೊ.
ಹ್ಞೂಲಿ ಮಾವ. ಅತ್ತಿನ ಮಾವನ್ನ ಕೇಳ್ದೆ ಅಂತ ಹೇಳಿ ಮಾವ. ಓ ಬರ್ರಿ, ಓ ಬಲ್ರಿ.
ಆತವ ತಾಯಿ, ಆರಾಮಿರು. ನಾಗರಾಜ ನಡಿ ಓನ್ ಬರ್ರಿ ಮಾವ. ಅಯ್ಯೋ ಕಮಲಾ, ಎದಕ್ ಅಳಕತ್ತಿದಿ? ಕಣ್ಣೊರ್ಸ್ಕೊ ಕಣ್ಣೊರ್ಸ್ಕೊ, ಅಳಬಾರ್ದು ಹಂಗ ಸುಮ್ ಸುಮ್ನ. ನಡಿ, ಅವ್ವಗ ಅತ್ತಿಯರಿಗೆ ಗಂಜಿ ಮಾಡೋಣ. ನೀನು ಅವ್ವ ತಿನ್ಸು, ನಾನು ಅತ್ತಿಗೆ ತಿನ್ನಿಸ್ತೇನೆ, ಆತಾ?
ಊಲಿ, ಹ್ಞೂ, ಬಲ್ಲಿ, ಹೋಗೋಣ ಬಲ್ಲಿ.
ಅಲ್ರಿ ಮಾವರ, ಈಗ ಯಾಕ್ರಿ?